ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ kalika balavardhane ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಕಲಿಕಾ ಫಲ 2ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದಿದ್ದೀನಿ. ಇದು ಫಸ್ಟ್ ಪಾರ್ಟದಲ್ಲಿರ್ತಕ್ಕಂಥ ವಿಡಿಯೋ. ಸೊ ಮುಂದಿನ ಭಾಗದಲ್ಲಿ ಸೆಕೆಂಡ್ ಪಾರ್ಟಲ್ಲಿ ಈ ಕಲಿಕಾ ಫಲವನ್ನು ಪೂರ್ಣಗೊಳಿಸ್ತೀನಿ. ಆಲ್ರೆಡಿ 8ನ ಮೊದಲ ಕಲಿಕಾ ಫಲ ಹಾಕಿದ್ದೆ. ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ, ಓಕೆ, ಇವೆಲ್ಲ ವಿಷಯಗಳಲ್ಲಿನೂ ಕೂಡ ನಾವು ವಿಡಿಯೋಗಳನ್ನು ಹಾಕಿದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅವುಗಳನ್ನು ಚೆಕ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಕಲಿಕಾ ಫಲ 2 ಏನಿದೆ ಅಂತಂದರೆ, ಕನ್ನಡ ಭಾಷೆಯ ವಿವಿಧ ಸಾಹಿತ್ಯ ಪ್ರಕಾರಗಳ ರಚನೆಗಳನ್ನು ಓದುತ್ತಾರೆ ಮತ್ತು ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಸೂಕ್ತ ಸ್ವರಭಾರ ಗತಿಯನ್ನು ಅನುಸರಿಸಿ ಅರ್ಥ ಮಾಡಿಕೊಂಡು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ಚಟುವಟಿಕೆ 1, ಸಾಹಿತ್ಯ ಓದನ ಪ್ರಕಾರ ತಿಳಿಯೋಣ ಅಂತ ಇದೆ. ನಿಮಗೆ ಪಠ್ಯ 1 ಕೊಟ್ಟಿದ್ದಾರೆ. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಅನ್ನದಾನವಿರಲು ಭಯವು ಏತಕ್ಕೆ. ಇಲ್ಲಿ ಮೊದಲ ಪ್ರಶ್ನೆ ಇತ್ತು. ಈ ಪದ್ಯವನ್ನು ರಾಗ ಮತ್ತು ಲಯಬದ್ಧವಾಗಿ ಹಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಎರಡನೇ ಪ್ರಶ್ನೆ, ಪ್ರಾಸಪದಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ನೋಡಿ, ತೀರ್ಥವೇತಕ್ಕೆ ಭಯವು ಏತಕ್ಕೆ, ಇದು ಮೊದಲ ಜೋಡಿಯ ಪ್ರಾಸಪದ. ಎರಡನೇದು ಧನವಿದ್ಯೇತಕ್ಕೆ ಮನುಜನೇತಕ್ಕೆ, ಇದು ಎರಡನೇ ಜೋಡಿ ಪ್ರಾಸಪದ. ಇರುವುದೇತಕ್ಕೆ ಭಾಗ್ಯವೇತಕ್ಕೆ ಅನ್ನೋದು ಇದು ಮೂರನೇ ಜೋಡಿಯ ಪ್ರಾಸಪದ. ಮೂರನೇದು, ಈ ಪದ್ಯದ ಸಾಹಿತ್ಯ ಪ್ರಕಾರ ಯಾವುದು ಅಂತ ಕೇಳಿದ್ದಾರೆ. ಆಲ್ರೆಡಿ ಇಲ್ಲಿ ನಾವು ಉತ್ತರ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ವಾಚನ ಮಾಡಿ ಹಾಡನ್ನು. ಇವು ಪ್ರಾಸಪದಗಳ ಗುಂಪಿದಾವೆ. ಮೂರನೇದು ಏನಪ್ಪ ಅಂದ್ರೆ ಕೀರ್ತನೆ ಪ್ರಕಾರದ ಸಾಹಿತ್ಯವನ್ನು ಹೊಂದಿದೆ. ಈ ಪದ್ಯದಲ್ಲಿ ಬಂದಿರೋ ನೀತಿ ಮಾತನ್ನ ನಿಮ್ಮ ಮಾತಿನಲ್ಲಿ ಹೇಳಿರಿ ಅಂತ ಕೇಳಿದ್ದಾರೆ. ಏನು ನೀತಿ ಮಾತಿದೆ ಅಂತಂದ್ರೆ, ಈ ಕೀರ್ತನೆಯಲ್ಲಿ ಕನಕದಾಸರು ನಾವು ಸತ್ಯವಂತರ ಜೊತೆಗೆ ಗೆಳೆತನ ಮಾಡಿದಾಗ ತೀರ್ಥದ ಪ್ರಶ್ನೆಯೇ ಬರುವುದಿಲ್ಲ. ಗುರು ಹಿರಿಯರನ್ನ ಅರಿಯಬೇಕು, ಅರಿಯದಿದ್ದರೆ ಶರೀರ ಏತಕ್ಕೆ ಎಂದು ಪ್ರಶ್ನಿಸಿದ್ದಾರೆ. ತಾನೂ ಬಳಸಿಕೊಳ್ಳದ ಬೇರೆಯವರಿಗೂ ಕೊಡದ ಧನ ಸಂಪತ್ತು ಇದ್ದರೆ ಅದು ಏನು ಫಲ? ಸಮಾಜದಲ್ಲಿ ಮನುಷ್ಯ ಮಾನಹೀನನಾಗಿ ಬಾಳ್ವೆ ಮಾಡಿದರೆ ಮನುಜ ಎಂದು ಕರೆಸಿಕೊಳ್ಳಲಾರ. ನಾವು ಬೇರೆಯವರ ತಪ್ಪನ್ನೇ ಎತ್ತಿ ತೋರಿಸುವಂಥ ವ್ಯಕ್ತಿಗಳಾಗಿ ಬಾಳಬಾರದು. ತನು ಈ ಸಮಾಜದ ಮನುಷ್ಯರ ಬಳಗದ ಒಬ್ಬ ಸದಸ್ಯ ಮನುಷ್ಯ ಎಂದು ಕರೆದುಕೊಂಡು ಎಲ್ಲರನ್ನ ಏಕತೆಯಿಂದ ಒಗ್ಗಟ್ಟಿನಿಂದ ಮುನ್ನಡೆಸಿಕೊಂಡು ಹೋಗಬೇಕು ಎನ್ನುವುದು ಕನಕದಾಸರ ಕೀರ್ತನೆಯ ಆಶಯ. ಐದನೇ ಪ್ರಶ್ನೆ, ಪದ್ಯ ರಚನೆಯಲ್ಲಿನ ವಿವಿಧ ಪ್ರಕಾರಗಳನ್ನು ಗುರುಗಳ ಮಾರ್ಗದರ್ಶನದಿಂದ ತಿಳಿಯಿರಿ. ಸೊ ನೋಡಿ, ಪದ್ಯ ರಚನೆಗಳಲ್ಲಿ ಬಹಳ ಇದ್ದಾವೆ. ಮಹಾಕಾವ್ಯ ಕಾವ್ಯಗಳು ಬರ್ತದೆ, ಕವನ ಗೀತೆಗಳಲ್ಲಿ ಭಾವಗೀತೆ, ದೇಶಭಕ್ತಿ ಗೀತೆಗಳು ಬರ್ತವೆ, ಗದ್ಯ ಕಾವ್ಯ, ಚಂಪು ಕಾವ್ಯ ಬರ್ತದೆ, ಆಧುನಿಕ ಕಾವ್ಯ, ನವ್ಯ ಕಾವ್ಯ ಅಂತ ಬರ್ತದೆ, ಬಂಡಾಯ ಕಾವ್ಯ, ಓಕೆ, ತಾತ್ವಿಕ ಕಾವ್ಯ, ಜಾನಪದ ಕಾವ್ಯ, ಜಾನಪದ ಸಾಹಿತ್ಯ, ಇವೆಲ್ಲ ಪದ್ಯ ಪ್ರಕಾರದ ಪ್ರಕಾರಗಳನ್ನೇ ಆಗ್ತದೆ. ಚಟುವಟಿಕೆ 2ರಲ್ಲಿ ಇಲ್ಲಿ ಒಂದು ಅಕ್ಕ ಮಹಾದೇವಿಯವರ ವಚನವನ್ನು ಕೊಟ್ಟಿದ್ದಾರೆ. ಏನು? ತನು ಕರಗದವರಲ್ಲಿ ಮಜ್ಜನವನ್ನಲ್ಲ ಅಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವ ನೊಲ್ಲೆಯಯ್ಯ ನೀನು, ಹದುಳಿಗರ ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು ಅಂತಕ್ಕಂಥದ್ದು ವಚನ ಇದೆ. ಸೊ ಪ್ರಶ್ನೆ ಕೊಟ್ಟಿದ್ದಾರೆ, ಈ ಪದ್ಯದ ಯಾವ ಸಾಹಿತ್ಯ ಪ್ರಕಾರ ಹೇಳಿರಿ ಅಂತ ಕೇಳಿದ್ದಾರೆ. ಸೊ ನೋಡಿದ್ರೆ ಗೊತ್ತಾಗ್ತದ ಅದು ವಚನ ಸಾಹಿತ್ಯದ ಪ್ರಕಾರ. ಎರಡನೇದು, ಪದ್ಯವನ್ನು ರಾಗವಾಗಿ ತರಗತಿಯಲ್ಲಿ ಹಾಡ್ಲಿಕ್ಕೆ ಹೇಳಿದ್ದಾರೆ. ಮೂರನೇದು, ಪ್ರತಿ ಸಾಲಿನ ವಿಶೇಷ ಅರ್ಥವನ್ನು ಹೇಳಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಪದ್ಯದಲ್ಲಿರ್ತಕ್ಕಂಥ ಆಶಯ ಏನದಪ್ಪ ಅಂದ್ರೆ, ಈ ವಚನದ ಸಾರ ಮನಸ್ಸು, ಹೃದಯ ಮತ್ತು ಆತ್ಮದ ಶುದ್ಧತೆಯಿಂದ ದೇವರನ್ನ ಪ್ರಾರ್ಥಿಸ್ತದ. ಓಕೆ, ಮತ್ತು ಅದು ಇತರರ ಕಡೆಗೆ ದಯೆ, ಸಹಾನುಭೂತಿಯ ಕ್ರಿಯೆಯನ್ನು ತೋರಿಸಲು ಹೇಳ್ತದ. ನಮ್ಮ ಮನಸ್ಸು ಶುದ್ಧವಲ್ಲ, ಹಾಗಾದರೆ ನಾವು ದೇವರಿಗೆ ಏನನ್ನಾದರೂ ಸಲ್ಲಿಸಿದರೂ ಅರ್ಪಿಸಿದರೂ ಅದನ್ನು ಶಿವನು ಸ್ವೀಕರಿಸೋದಿಲ್ಲ. ಈ ಹಾಡನ್ನ ಮಹಿಳಾ ಕವಿ ಕರ್ನಾಟಕದ ಸಂತೆ ಅಕ್ಕ ಮಹಾದೇವಿಯವರು ಬರೆದಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಮನಸ್ಸು ಶುದ್ಧವಾಗಬೇಕು. ನಾವು ಶುದ್ಧವಾದ ಮನಸ್ಸಿನಿಂದ ಏನ್ ಮಾಡ್ತೀವಲ್ಲ ಎಲ್ಲವೂ ಕೂಡ ಶಿವನ ಎಡೆಗೆ ಹೋಗ್ತದ. ಅಶುದ್ಧವಾದ ಮನಸ್ಸು ಶಿವ ಅದನ್ನು ಸ್ವೀಕರಿಸೋದಿಲ್ಲ ಅನ್ನೋದೇ ಅದರ ಆಶಯ ಇತ್ತು. ನೆಕ್ಸ್ಟ್ ಇಲ್ಲಿ ವಿಶೇಷ ಅರ್ಥಗಳನ್ನು ಕೇಳಿದ್ದಾರೆ, ವಿಶಿಷ್ಟ ಪದಗಳ ಅರ್ಥ ಸ್ವಾರಸ್ಯ ಕೇಳಿದ್ದಾರೆ. ಬಹಳ ಪದಗಳು ಬಂದಿದಾವ. ಅದರಲ್ಲಿ ತನು, ಮನಸ್ಸು, ಮಜ್ಜನ, ಸ್ನಾನ, ಅರಿವು, ಜ್ಞಾನ ಇವೆಲ್ಲಗಳನ್ನು ನೀವು ಡಿಕ್ಷನರಿದಿಂದ ಯೂಸ್ ಮಾಡಿ ಬರಿಬಹುದು. ಮುಂದೆ ನೀವು ಇದೇ ಮಾದರಿಯಲ್ಲಿ ಒಂದು ಪ್ರಾಸ ಪದ ಇರುವ ಪದ್ಯ ರಚಿಸ್ರಿ ಅಂತ ಕೇಳಿದ್ದಾರೆ. ಸೊ ಇನ್ನೊಂದು ನಾವು ಅಕ್ಕ ಮಹಾದೇವರ ವಚನನೇ ತಗೊಂಡಿದ್ದೀವಿ. ಇಲ್ಲಿದೆ, ಅಂಗಲಿಂಗವ ವೇದಿಸಿ ಅಂಗಲಿಂಗದೊಳಗಾಯಿತು, ಮನಲಿಂಗವ ವೇದಿಸಿ ಮನಲಿಂಗದೊಳಗಾಯಿತು, ಭಾವಲಿಂಗವ ವೇದಿಸಿ ಭಾವಲಿಂಗದೊಳಗಾಯಿತು, ಚನ್ನಮಲ್ಲಿಕಾರ್ಜುನ ನಿಮ್ಮ ಒಲುಮೆಯ ಸಂಘದಲ್ಲಿದ್ದು ಸ್ವಯಂ ಲಿಂಗವಾಯಿತು ಅಂತಕ್ಕಂಥದ್ದು ಒಂದು ವಚನ ಇತ್ತು. ಸೊ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಅಂಕಿತ ನಾಮದ ಅಕ್ಕ ಮಹಾದೇವಿ ವಚನವನ್ನು ಹಾಕಿದ್ದೀವಿ. ಚಟುವಟಿಕೆ 3 ನಿಷ್ಠೆ ಇದೆ. ಎಸ್, ಇಲ್ಲೊಂದು ಮೂಲ ಆಧಾರ ಗ್ರಂಥ ನಾಟ್ಯ ಮಯೂರಿ ಅಂತಕ್ಕಂಥ ಕಾದಂಬರಿ ಮೇಲೆ ಒಂದು ದೃಶ್ಯ 1 ದೃಶ್ಯ ಇಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಓದಿರ್ಬೋದು. ಇಲ್ಲ ಓದಿದ ಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ನಾವು ಉತ್ತರಗಳನ್ನ ಏನು ಮಾಡಬೇಕಾಗದ, ಕಂಡುಕೊಳ್ಬೇಕಾಗದ. ಈ ಗದ್ಯದಲ್ಲಿನ ಸನ್ನಿವೇಶ ಪೌರಾಣಿಕವೇ, ಸಾಮಾಜಿಕವೇ, ಐತಿಹಾಸಿಕವೇ ಚರ್ಚಿಸಿ ಅಂತ ಕೇಳಿದರೆ, ಎಲ್ಲ ಕಥೆಯನ್ನು ಓದಿದಾಗ ಏನನ್ನಿಸ್ತದಪ್ಪ ಅಂದ್ರೆ ಇದು ಐತಿಹಾಸಿಕ ಸನ್ನಿವೇಶ ಹೊಂದಿದೆ. ನಾಟಕದಲ್ಲಿ ಹೊಯ್ಸಳ ರಾಜಧಾನಿ ಮಹಾರಾಣಿ ಶಾಂತಲಾದೇವಿ ಯುವರಾಜರ ನಡುವಿನ ಸಂಭಾಷಣೆ ಇದೆ. ಸೊ ಐತಿಹಾಸಿಕ ಸನ್ನಿವೇಶ ಅಂತಾನೆ ಹೇಳ್ತೀವಿ. ಇದು ಒಂದು ಗದ್ಯ ಎಂಬುದಕ್ಕೆ, ಇದು ಒಂದು ನಾಟಕ ಅನ್ನೋದಕ್ಕೆ ನೀವು ಕೊಡೋ ಕಾರಣಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಎಸ್, ಹೌದು, ಈ ಗದ್ಯವು ನಾಟಕದ ಒಂದು ನಾಟಕ ಅಂತಲೇ ಹೇಳ್ಬೋದು ಗದ್ಯ ಪ್ರಕಾರ. ಏಕೆಂದರೆ ಈ ನಾಟಕದಲ್ಲಿ ಎರಡು ದೃಶ್ಯಗಳಿದಾವ, ಆಮೇಲೆ ಪಾತ್ರ ಪರಿಚಯಗಳಿದಾವ, ಸಂಭಾಷಣೆ ಇದೆ, ಪರಸ್ಪರ ಮಾತುಕತೆ ಶೈಲಿ ಇದೆ. ಸೊ ಇವೆಲ್ಲ ನೋಡಿದ್ರೆ ಇದು ಒಂದು ನಾಟಕ ಅಂತಲೇ ನಾವು ಬರಿಬಹುದು. ಮುಂದೆ ಈ ನಾಟಕದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗೂ ಪಾತ್ರಗಳ ಭಾವನೆಗಳಿಗೂ ಸಂಭಾಷಣೆಗೂ ಸಂಬಂಧ ಇದೆಯೇ, ಅಭಿಪ್ರಾಯ ಹಂಚಿಕೊಳ್ಳಿ ಅಂತ ಕೇಳಿದ್ದಾರೆ. ಎಸ್, ಈ ನಾಟಕದಲ್ಲಿ ಬಳಕೆಯಾಗಿರ್ತಕ್ಕಂಥ ಲೇಖನ ಚಿಹ್ನೆ, ಪಾತ್ರಗಳ ಭಾವನೆ, ಸಂಭಾಷಣೆಗಳಿಗೆ ಸಂಬಂಧ ಇದೆ. ಈ ನಾಟಕದಲ್ಲಿ ಭಾವನೆಗಳಿಗೂ ಲೇಖನ ಚಿಹ್ನೆಗಳ ಮತ್ತು ಸಂಭಾಷಣೆಗೂ ಸಹ ಸಂಬಂಧವನ್ನು ನಾವು ನೋಡಿದ್ದೀವಿ.
ಎಸ್, ಮುಂದೆ ಇರೋದು ಈ ನಾಟಕದಲ್ಲಿ ನೀವು ಯಾರ ಪಾತ್ರ ಮೆಚ್ತೀರಿ, ಏಕೆ ಅಂತ ಕೇಳಿದರೆ 4ನೇ ಪ್ರಶ್ನೆ ಶಾಂತಲಾ ದೇವಿಯ ಪಾತ್ರವನ್ನು ಮೆಚ್ತೀವಿ. ಏಕೆಂದರೆ ಅಲ್ಲಿ ಉದಾರವಾದ ದಾನ ಗುಣ ನಿಜಕ್ಕೂ ಮೆಚ್ಚಲೇಬೇಕು. ಒಂದು ದಾನ ಪ್ರವೃತ್ತಿ ಏನಾಗದಪ್ಪ ಅಂದ್ರೆ ಶಾಂತಲಾ ದೇವಿಯ ಪಾತ್ರದಲ್ಲಿ ನಾವು ನೋಡ್ತೀವಿ. ವಿವಿಧ ಕನ್ನಡದ ನಾಟಕ ಪ್ರಕಾರಗಳನ್ನು ನಿಮ್ಮ ಗುರುಗಳ ಸಹಾಯದಿಂದ ತಿಳಿದುಕೊಳ್ಳಿ ಅಂತ ಕೇಳಿದರೆ ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಕೌಟುಂಬಿಕ ನಾಟಕ, ಹಾಸ್ಯ ನಾಟಕ, ಸೊ ಇವೆಲ್ಲ ಬರ್ತವೆ. ಅವೆಲ್ಲ ನಾಟಕದ ಪ್ರಕಾರಗಳೇ ಆಗಿದ್ದಾವೆ. ಎಸ್, ಒಂದು ಸನ್ನಿವೇಶ ಮತ್ತು ವಸ್ತು ಆಯ್ಕೆ ಮಾಡಿಕೊಂಡು ಸಂಭಾಷಣೆ ರಚಿಸ್ರಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸಂಭಾಷಣೆ ಇದೆ, ಭವಿಷ್ಯದ ಕುರಿತು ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವಿನ ಒಂದು ಸಂಭಾಷಣೆ. ಶಿಕ್ಷಕ, ನಿಮ್ಮ ಮೆಟ್ರಿಕ್ ನಂತರ ನೀವು ಏನು ಮಾಡಲು ಯೋಜಿಸುತ್ತಿದ್ದೀರಿ? ವಿದ್ಯಾರ್ಥಿ, ಸರ್ ನಾನು ಯಾವ ಅಂಕಗಳನ್ನು ಪಡೆಯುತ್ತೇನೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಶಿಕ್ಷಕ, ಸರಿ, ನೀನು ಮೆಟ್ರಿಕ್ನಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದರೆ ನೀನು ಏನು ಯೋಜಿಸಿದ್ದಿ? ವಿದ್ಯಾರ್ಥಿ, ನಾನು FSCಯಲ್ಲಿ ಪ್ರೀ ಮೆಟ್ರಿಕ್ ಗುಂಪುಗಳನ್ನು ನೋಡ್ತೀವಿ, ಇಲ್ಲದಿದ್ದರೆ ನಾನು ICS ಪರೀಕ್ಷೆಗೆ ಸೇರ್ತೀನಿ. ಶಿಕ್ಷಕ, ನೀವು ವೈದ್ಯಕೀಯ ಗುಂಪುಗಳನ್ನು ಏಕೆ ಪರಿಗಣಿಸಿದ್ದೀರಿ? ವಿದ್ಯಾರ್ಥಿ, ಅಸಮರ್ಪಕ ವೈದ್ಯಕೀಯ ನೆರವಿನಿಂದ ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಇದನ್ನು ನಾನು ಗಂಭೀರವಾಗಿ ಪರಿಗಣಿಸಿದ್ದೇನೆ. ಗಣನೀಯ ವೈದ್ಯಕೀಯ ವೆಚ್ಚ ಭರಿಸಲಾರದೆ ಜನ ಸಾಯ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾನು ಅದನ್ನು ಆಯ್ಕೆ ಮಾಡಿದ್ದೀನಿ ಅಂತ ವಿದ್ಯಾರ್ಥಿ ಹೇಳ್ತಾರೆ. ಶಿಕ್ಷಕ ಹೇಳ್ತಾರೆ, ನಿಮ್ಮ ಹೇಳಿಕೆಗಳು ಸುಳ್ಳು, ಏಕೆಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕರುಣೆ ತೋರಿಸ್ತಾನೆ, ಆದರೆ ಅವನ ಭರವಸೆಯ ಮೇಲೆ ಕೆಲಸ ಮಾಡೋದಿಲ್ಲ, ಬೌದ್ಧಿಕವಾಗಿ ಬೆಳೀತಾನೆ. ವಿದ್ಯಾರ್ಥಿ ಹೇಳ್ತಾನೆ, ನಾನು ಆ ದುಷ್ಟ ಗುಂಪಿನಲ್ಲಿ ಇಲ್ಲ. ನನ್ನ ಅಜ್ಜಿ ತುಂಬ ಅನಾರೋಗ್ಯದಿಂದ ಬಳಲ್ತಾ ಇದ್ರು, ನಾವು ನಿರ್ಗತಿಕರಾಗಿದ್ದೀವಿ, ಚಿಕಿತ್ಸೆ ಪಡೆಯಲಿಕ್ಕೆ ಸಾಧ್ಯವಾಗಲಿಲ್ಲ. ಸೊ ಹೀಗಾಗಿ ನಾನು ಮುಂದೆ ಜೀವನದಲ್ಲಿ ಉಚಿತವಾಗಿ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ವಿದ್ಯಾರ್ಥಿ ಹೇಳಿದರೆ, ಶಿಕ್ಷಕ ಎಸ್, ನಿನ್ನ ಜೀವನದಲ್ಲಿ ನೀನು ಯಶಸ್ವಿ ಆಗುತ್ತೆ ಅಂತ ಭಾವಿಸ್ತೀನಿ ಅಂತ ಹೇಳಿದಾಗ ವಿದ್ಯಾರ್ಥಿ ಧನ್ಯವಾದಗಳು ಸರ್ ಅಂತ ಹೇಳ್ತಾರೆ. ಒಟ್ಟಾರೆ ಭವಿಷ್ಯದ ಕುರಿತು ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವಿನ ಪ್ರಶ್ನೆಗಳ ರೂಪದ ಒಂದು ಸಂಭಾಷಣೆಯನ್ನು ನಾನು ನಿಮಗೆ ಕೊಟ್ಟಿದ್ದೆ. ಇನ್ನು ಇಲ್ಲೊಂದು ಚಟುವಟಿಕೆ 4 ಇದೆ ನೋಡಿ. ಸೊ ಈ ಪಠ್ಯದಲ್ಲಿರುವ ಸಾಹಿತ್ಯದ ಪ್ರಕಾರ ಯಾವುದು ಅಂತ ಕೇಳಿದ್ದಾರೆ 4ರಲ್ಲಿ. ಸೊ ಅದಿರ್ತಕ್ಕಂಥದ್ದು ಒಂದು ಕಥಾ ಸಾಹಿತ್ಯ ಅಂತಲೇ ನಾವು ಹೇಳ್ತೀವಿ. ಸೊ ಎರಡನೇದು, ಈ ಕಥೆಯಲ್ಲಿನ ಮೌಲ್ಯ ಕುರಿತು ತಿಳಿಸಿರಿ ಅಂತ ಕೇಳಿದ್ದಾರೆ. ಸಮಯಕ್ಕೆ ಅನುಗುಣವಾಗಿ ಕೆಲಸವನ್ನು ಮಾಡಿ ಆ ಕೆಲಸದಲ್ಲಿ ಜಯಶಾಲಿ ಆಗಬೇಕು ಅನ್ನೋದೇ ಇತ್ತು. ಕಥೆಯಲ್ಲಿ ಕಲ್ಲು ಏನಾಗಿದ್ದಿರಬಹುದು, ಕತೆ ನೀತಿ ಏನು ಕೇಳಿದ್ದಾರೆ. ಕಥೆಯಲ್ಲಿ ಕಲ್ಲು ಮೀನು ಆಗಿರಬಹುದು. ಯಾವುದೇ ವಸ್ತುವನ್ನು ನೋಡೋಕ್ಕಿಂತ ಮುಂಚೆ ಅದನ್ನು ಪರೀಕ್ಷೆ ಮಾಡಿ ಪೂರ್ವಾಪರ ತಿಳಿದುಕೊಳ್ಳಬೇಕು, ಆತುರದ ನಿರ್ಧಾರ ಮಾಡಬಾರದು ಅನ್ನೋದು ಇತ್ತು. ನೆಕ್ಸ್ಟ್, ಕಥಾ ಪ್ರಕಾರಗಳನ್ನು ಕನ್ನಡದಲ್ಲಿ ಯಾವ್ಯಾವ ಅಂತ ಕೇಳಿದರೆ ಪೌರಾಣಿಕ ಕತೆ, ನೀತಿ ಕತೆ, ಮಕ್ಕಳ ಕತೆ, ಸಾಮಾಜಿಕ ಕತೆ, ಪಂಚತಂತ್ರ ಕತೆ. ಸೊ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಕತೆಗಳನ್ನು ನಾವೇನು ಮಾಡ್ಬೋದಪ್ಪ ಅಂದರೆ ಬರೀಬಹುದು. ಚಟುವಟಿಕೆ 5.1ಕ್ಕೆ ಹೋಗೋಣ. ಬದುಕು ಬರಹ ಅಂತ ಇದೆ. ಇಲ್ಲಿರ್ತಕ್ಕಂಥದ್ದು ಖಾದ್ರಿ ವೆಂಕಟೇಶ್ ದೇಶಿಕಾಚಾರ್ಯ ಅವರ ಒಂದು ಪರಿಚಯ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇತ್ತು, ಆತ್ಮಕಥೆ, ಜೀವನ ಚರಿತ್ರೆ, ವ್ಯಕ್ತಿ ಚಿತ್ರಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಕೇಳಿದ್ದಾರೆ. ಎಸ್, ತಮ್ಮ ಜೀವನದ ವೃತ್ತಾಂತವನ್ನು ತಾವ್ನಾವಿಗೆ ಬರೆದ್ರೆ ಅದನ್ನು ಆತ್ಮಚರಿತ್ರೆ, ಆತ್ಮಕಥೆ ಅಂತ ಕರಿತೀವಿ. ಅದೇ ವ್ಯಕ್ತಿ ಚರಿತ್ರೆ ಬೇರೊಬ್ಬ ಬರೆದಾಗ ಅದನ್ನು ಜೀವನ ಚರಿತ್ರೆ ಅಂತೀವಿ. ಒಬ್ಬ ವ್ಯಕ್ತಿಯ ಸಮಗ್ರ ವ್ಯಕ್ತಿತ್ವದ ವರ್ಣನೆ ವ್ಯಕ್ತಿ ಚಿತ್ರ. ಇಲ್ಲಿ ಆತ್ಮಕಥೆ ಇದೆ, ಇಲ್ಲಿ ಜೀವನ ಚರಿತ್ರೆ ಇದೆ, ಇಲ್ಲಿ ವ್ಯಕ್ತಿ ಚಿತ್ರ ಇದೆ.
ಖಾದ್ರಿ ಶಾಮಣ್ಣನವರ ಪಾಠದ ಮಾಹಿತಿ ಯಾವ ಪ್ರಕಾರದ್ದು ಅಂತ ಕೇಳಿದರೆ, ಇದನ್ನು ಊಹೆ ಮಾಡಿದರೆ ಸೊ ಜೀವನ ಚರಿತ್ರೆ ಅಂತ ನಾವು ಏನು ಮಾಡ್ಬೋದು, ತೀರ್ಮಾನಕ್ಕೆ ಬರ್ಬೋದು. ನೆಕ್ಸ್ಟ್, ಖಾದ್ರಿ ಶಾಮಣ್ಣರ ಬದುಕು ಬರಹದಲ್ಲಿ ನೀವು ಮೆಚ್ಚುವ ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಇವರು ಮಹಾತ್ಮ ಗಾಂಧೀಜಿ ಕರೆಗೆ ಓಗೊಟ್ಟು ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕ್ತಾರೆ. ಶಿಕ್ಷಣವನ್ನು ಮೊಟಕುಗೊಳಿಸಿ ಜೈಲುವಾಸ ಅನುಭವಿಸ್ತಾರೆ. ಧೀರ ಸಮಾಜವಾದಿ ಚಳವಳಿ ಪ್ರವೇಶಿಸಿದ ಇವರು ಭೂದಾನ ಚಳವಳಿಯಲ್ಲಿ ಕೂಡ ಭಾಗವನ್ನು ವಹಿಸಿದ್ರು. ಸೊ ಮುಂದೆ ಇದೇ ರೀತಿಯಾಗಿರ್ತಕ್ಕಂಥ ಒಬ್ಬ ಸಾಧಕರ ಕುರಿತು ಮಾದರಿಯಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾನು ಸಾಲು ಮರದ ತಿಮ್ಮಕ್ಕದ ಬಗ್ಗೆ ಬರೆದಿದ್ದೀನಿ. ಸೊ ಸಾಲು ಮರದ ತಿಮ್ಮಕ್ಕ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ್ರು. ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ಇವರಿಗೆ ಯಾವುದೇ ಔಪಚಾರಿಕ ಶಿಕ್ಷಣ ಲಭ್ಯವಾಗದೆ ಹತ್ತಿರದ ಒಂದು ಕಲ್ಲುಗಣಿಯಲ್ಲಿ ದಿನಗೂಲಿ ನೌಕರಾಗಿ ಕೆಲಸ ಮಾಡ್ತಿದ್ರು. ಇವರು ಚಿಕ್ಕಯ್ಯ ಎಂಬ ಒಬ್ಬ ದನ ಕಾಯುವನ್ನ ಮದುವೆಯಾಗ್ತಾರೆ. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದವನು. ದುರದೃಷ್ಟವಶಾತ್ ಇವರಿಗೆ ಮಕ್ಕಳಿರಲಿಲ್ಲ. ತಿಮ್ಮಕ್ಕ ಅವರು ತಮಗೆ ಮಕ್ಕಳಿರದ ದುಃಖವನ್ನು ಮರೆಯಲು ಆಲದ ಮರಗಳನ್ನು ನೆಟ್ರು. ಕದೂರಿನಿಂದ ಹುಲಿಕಲ್ವರೆಗೆ ರಾಜ್ಯ ಹೆದ್ದಾರಿ 94ರಲ್ಲಿ ತಿಮ್ಮಕ್ಕನವರು ಆಲದ ಮರಗಳನ್ನು ಬೆಳೆಸ್ತಾರೆ. ಅದಕ್ಕೆ ಅವರನ್ನ ಸಾಲು ಮರದ ತಿಮ್ಮಕ್ಕ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ ಅಂತಕ್ಕಂಥದ್ದು ವಿವರಣೆ ಇತ್ತು. ಸೊ ಇಷ್ಟು ಇಲ್ಲಿವರೆಗೂ ಕೂಡ ನಾವೇನು ಮಾಡೀವಿ ಅಂತಂದ್ರೆ ಫಸ್ಟ್ ಪಾರ್ಟಲ್ಲಿ 8ನೇ ತರಗತಿಯ ಕನ್ನಡದ ಕಲಿಕಾ ಫಲ 2ರಲ್ಲಿರ್ತಕ್ಕಂಥ ಮೊದಲ ಭಾಗದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಿ. ಇನ್ನು ಇನ್ನೊಂದು ಭಾಗದಲ್ಲಿ ನಾನೇನು ಮಾಡ್ತೀನಿ, ಅದರ ಮುಂದಿನ ಚಟುವಟಿಕೆಗಳ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. 8ನೇ ತರಗತಿಯ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ, ಹಿಂದಿ 4 ವಿಷಯಗಳಲ್ಲಿ ಎಸ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ಗಳಿದ್ದಾವೆ, ಅವುಗಳನ್ನು ನೋಡ್ರಿ. ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅವುಗಳಿಗೆ ಬಂದು ಜಾಯ್ನ್ ಆಗಲಿಕ್ಕೆ ಮರೆಯಬೇಡಿ.